ಈ ಎಣಿಕೆ ಚಟುವಟಿಕೆಯಲ್ಲಿ ಒಂದಕ್ಕೊಂದು ಹೊಂದಿಸು ಮಾಡೋಣ. ಇದೇನು?
ಪಾಟಿ.
ಹಾ, ಏನಿದು?
ಪಾಟಿ.
ಪಾಟಿ. ಪಾಟಿಗೆ ನಾನು ಏನ್ ಹಾಕಿನಿ?
ಮನೆಗಳು.
ಹಾ, ಗೆರೆ ಹಾಕಿ ಮನೆಗಳನ್ನ ಮಾಡೀನಿ. ಇವು ಈ ಪಾಟಿಯಲ್ಲಿ ಗೆರೆ ಇದು ಮನೆಗಳು ಎಷ್ಟದವ ಅಂತ ಎಣಿಸ್ಬೇಕು.
ಮನೆಗಳು ಬರೀತಿ.
ಎಣಿಸಿ ಆ ಆ ಇದಕ್ಕ ಒಂದು ಮನೆಗೆ ಒಂದು ಕಲ್ಲು ಅಂತ ಇಡ್ಬೇಕು. ಹಾ, ಇಡ್ತೀರಾ? ಈಗ ಅಭಯ್ ಮಾಡಿ ತೋರಿಸ್ತಾನ ನೋಡು. ತೋಪ ಅಭಯ್, ಇವು ಎಷ್ಟು ಮನೆಗಳದು ಎಣಸು. ಇಲ್ಲ ಎಣಸು ಫಸ್ಟ್. ಇಲ್ಲಿಂದ ಎಣಸು. ಅಪ್ಪ, ಇಲ್ಲಿಂದ ಎಣಿಸ್ಬೇಕು.
ಒಂದು, ಎರಡು,
ಮೂರು. ಎಷ್ಟದಪ್ಪ?
ನಾಲ್ಕು.
ನಾಲ್ಕು. ಹಾ, ಒಂದು ಮನೆಗೆ ಒಂದು ಕಲ್ಲು ಅಂತ ಇಡು. ಹ್ಮ್, ಇಡು.
ಒಂದು ಮನೆಗೆ ಒಂದು ಕಲ್ಲು.
Very good. ಹಾ, ಒಂದು ಮನೆಗೆ
ಎರಡು ಮನೆಗೆ ಒಂದು ಮನೆಗೆ
ಒಂದು ಕಲ್ಲು.
ಕಲ್ಲು.
ಹಾ, ಅನ್ನ ಅದೇ ತರ.
ಒಂದು ಮನೆಗೊಂದು ಒಂದು ಕಲ್ಲು.
Very good.
ಇದು.
ಹಾ, ಎಷ್ಟು ಕಲ್ಲಿಟ್ಟಿಯಪ್ಪ? ನಾಲ್ಕು. ಎಷ್ಟು ಕಲ್ಲಿಟ್ಟಿ? ನಾಲ್ಕು. ಪ್ರತಿಯೊಂದು ಮನೆಗೂ ಪ್ರತಿಯೊಂದು ಕಲ್ಲು ಇಟ್ಟನಲ್ಲ ಆತ ಚಿನ್ನಿ, ಕರೆಕ್ಟ್ ಆಗಿ ಇಟ್ಟನ.
ಕಲ್ಲು ಕಲ್ಲು ಒಂದು ಮನೆಗೆ ಕಲ್ಲು, ಒಂದು ಮನೆಗೆ ಒಂದು ಕಲ್ಲು, ಒಂದು ಮನೆಗೆ ಕಲ್ಲು.
ಹಾ, ಎಷ್ಟದವು ಮನೆಗಳು?
ಏಳು.
ಐದು. ಎಷ್ಟು ಕಲ್ಲಿಟ್ಟಿ ನೀನು? ಕಲ್ಲು ಎಷ್ಟದವ ಎಣಸು.
ಒಂದು, ಮೂರು, ಎರಡು, ಮೂರು, ನಾಲ್ಕು, ಐದು,
ಹಾ, ಎಷ್ಟು ಮನೆಗಳದಾವು?
ಐದು.
ಹಾ, ಐದು ಮನೆ ಅದು. ಐದು ಕಲ್ಲಿಟ್ಟಲ್ಲಪ್ಪ ಬಾಯ್. ಗುಡ್. ನೀ ಫಸ್ಟ್ ಎಷ್ಟು ಮನೆಗಳದ ಎಣಸು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು.
ಹಾ. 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 ಹ್ಮ್. ಹಾ, ಹನ್ನೆರಡು. ಎಷ್ಟು ಕಲ್ಲಿಟ್ಟಿ?
ಹನ್ನೊಂದು.
ಹಾ, ಹನ್ನೆರಡು ಮನೆಗೆ ಹನ್ನೆರಡು ಕಲ್ಲು, ಒಂದು ಮನೆಗೆ ಒಂದು ಕಲ್ಲು. ಕರೆಕ್ಟಾಗಿ ಒಂದ್ಸಲಲ್ಲ ವಿನಾಯಕ? ಸಂಜನಾ ಕರೆಕ್ಟಾಗಿ ಮಾಡ್ಯಾಳಲ್ಲ? ಹಾ, ವೆರಿ ಗುಡ್.
ಒಂದು ಕಲ್ಲು, ಒಂದು ಮನೆಗೆ ಒಂದು ಕಲ್ಲು, ಒಂದು ಮನೆಗೆ ಒಂದು ಕಲ್ಲು, ಒಂದು ಮನೆಯ ಒಂದು ಕಲ್ಲು, ಒಂದು ಮನೆಯ ಒಂದು ಕಲ್ಲು, ಒಂದು ಮನೆಯ ಒಂದು ಕಲ್ಲು.
ಹ್ಮ್, ಅಲ್ಲೇ. ಹ್ಮ್, Very good.
ಆರು.
ಆರು ಮನೆಗಳದಲ್ಲಪ್ಪ, ಎಷ್ಟು ಕಲ್ಲಿಟ್ಟಿ?
ಆರು.
ಆರು. ಹಾ, ಒಂದು ಮನೆಗೆ ಏನ್ ಮಾಡಿ? ಒಂದು ಕಲ್ಲಿಟ್ಟಿ, ಹೌದಲ್ಲ? Very good. ಹಾ.
ಒಂದು ಕಲ್ಲು, ಒಂದು ಮನೆಗೆ ಒಂದು ಕಲ್ಲು, ಒಂದು ಮನೆಗೆ ಕಲ್ಲು.
ಹ್ಮ್, ಎಷ್ಟದಾವ ಮನಿಗಳು? ಮೂರ್ ಅದಾವಲ್ಲಮ್ಮ.